ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ಅಂತಂದರೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೆ. ಬೆಳಗ್ಗೆನೇ ಹಸ್ಬೆಂಡಿಗೆ ಇಡ್ಲಿ ಮಾಡಿದ್ದೆ, ತಿಂಡಿ ಇಡ್ಲಿ ಮಾಡಿದ್ದೆ. ಇಡ್ಲಿ ತಿಂದು ಹೋದರು ಅವರು ಕೆಲಸಕ್ಕೆ. ಈಗ ಅಲ್ಲಿ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾಳೆ ಮುತ್ತೈದೆ ಹುಣ್ಣಿಮೆ ಇದೆಯಲ್ಲ, ಹಾಗಾಗಿ ಇವತ್ತು ಅಡುಗೆ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡೋಣ, ಆದರೆ ಶೇರ್ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ. ದೇವರಿದ್ದಾವಲ್ಲ ನಮ್ಮ ಅಮ್ಮನ ಮನೇಲಿ, ತುಂಬ ಜನಕ್ಕೆ ತೋರಿಸಿದ್ದೀನಿ, ನೋಡಿರ್ಬೋದು ನೀವು. ಅದಕ್ಕೆ ಕರಿಮಣಿ ಬೇಕಾಗಿತ್ತು. ಕರಿಮಣಿ ಮತ್ತು ದಾರ ಒಯ್ತಾ ಇದ್ದೀನಿ. ನಾ ಬರ್ತೀಯಲ್ಲ ಅಲ್ಲೇ ತೊಗೊಂಬಾ ಅಂತ ಹೇಳಿದ್ರು ಅಮ್ಮ. ಹಾಗಾಗಿ ಅಂದರೆ ಅಲ್ಲಿ ಸಿಗಲ್ಲ, ಅಲ್ಲಿ ಅಂಗಡಿಗಳಿಲ್ಲ ಹತ್ರ, ಹಾಗಾಗಿ ಇಲ್ಲಿ ನಮಗೆ ಹತ್ರ ಆಗುತ್ತಲ್ಲ, ಬರುವಾಗ ತಗೊಂಡು ಬಾ ಅಂತ ಹೇಳಿದರು. ಈಗ ತಗೊಂಡು ಇಟ್ಕೊಂಡಿದ್ದೀನಿ, ಹಾಗೆ ಹೊಯ್ಬೇಕು. ಅವ್ರಿಗೆ ಮಧ್ಯಾಹ್ನಕ್ಕೇನು ಇಡ್ಲಿನೇ ಇಟ್ಟಿದ್ದೀನಿ, ಬಂದು ತಿಂತೀನಿ ಅಂತ ಹೇಳಿದ್ದಾರೆ, ನೋಡೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಆಯಿತಾ. ಇವಾಗ ನಾನು ಅಮ್ಮನ ಮನೆಗೆ ಬಂದೆ. ಬಂದು ಬೇಳೆ ಬೇಯೋದಕ್ಕೆ ಹಾಕಿದೆ. ಸ್ನಾನ ಮಾಡಿಕೊಂಡು ಬಂದಿದ್ದೀಯಲ್ಲ, ಬೇಳೆ ಹಾಕಿಬಿಡು ಅಂತ ಹೇಳಿದ್ರು ಅಮ್ಮ. ಹಾಗಾಗಿ ಬೇಳೆ ಹಾಕ್ತಾ ಹಾಕಿದೆ. ಅಂದರೆ ಹಿಂದಿನ ದಿನವೇ ಎಲ್ಲ ಮಾಡಿ ಇಟ್ಕೊಂಡ್ರೆ, ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮಾರನೇ ದಿನ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಯಾವಾಗಲೂ ನಾವು ಇದೇ ಥರನೇ ಮಾಡೋದು. ಈ ಬನದ ಹುಣ್ಣಿಮೆ ಇರುತ್ತಲ್ಲ, ಇಲ್ಲಿ ನಮ್ಮೂರಲ್ಲಿ ಬನಶಂಕರಿ ದೇವಿದು ಜಾತ್ರೆ ಮಹೋತ್ಸವ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ಲೆಲ್ಲಿ ಬನಶಂಕರಮ್ಮ ದೇವಿ ಇರುತ್ತೋ ಅಲ್ಲಲ್ಲಿ ಜಾತ್ರೆ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲೂ ಕೂಡ ನಮ್ಮೂರಲ್ಲಿ ಹಾಗೆ, ನಮ್ಮನೇಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ನಮ್ಮ ಅಮ್ಮನ ಮನೇಲಿ. ಇವಾಗ ನಾನು ಬಂದು ಅಲ್ಲಿ ಬೇಳೆ ಬೇಯೋಕ್ಕಾಕಿದ್ದೆ. ಅಮ್ಮ ಮತ್ತು ಮಾರನೇ ದಿನ ಪೂಜೆ ಇರೋದ್ರಿಂದ ಒಂದಿಷ್ಟು ಬಟ್ಟೆ ಇದ್ದಾವೆ, ತೊಳೆದು ಬಿಡ್ತೀನಿ ಅಂತ ಬಟ್ಟೆಗಳನ್ನ ತೊಳಿತಾಯಿದ್ರು. ನಾನು ಅಷ್ಟರಲ್ಲಿ ಬೇಳೆ ಬೇಯೋಷ್ಟರಲ್ಲಿ, ನಮ್ಮಮ್ಮ ಬರೋಷ್ಟರಲ್ಲಿ ಸ್ವಲ್ಪ ಈರುಳ್ಳಿಗಳನ್ನ ಬಿಡಿಸಿಟ್ಕೊಂಬಿಡೋಣ. ಈರುಳ್ಳಿ ಬಿಡಿಸಿಟ್ಕೊಂಡ್ರೆ ಆಮೇಲೆ ಹೆಚ್ಚೋದಕ್ಕೆ ಚೆನ್ನಾಗಾಗತ್ತೆ ಅಂತ ಈರುಳ್ಳಿನ ಬಿಡಿಸ್ತಾ ಇದ್ದೆ. ನೋಡ್ತಾ ಇರ್ಬೋದು, ಈರುಳ್ಳಿ ಚಿಕ್ಕ ಚಿಕ್ಕದಿದೆ, ಅದನ್ನು ಹಾಗೆ ಬಿಡಿಸಿ ಬಿಡಿಸಿ ಇಡೋಣ ಅಂತ ಬಿಡಿಸ್ತಾ ಇದ್ದೆ. ಅಂದರೆ ತುಂಬ ಕಷ್ಟ ಆಗುತ್ತೆ, ಚಿಕ್ಕ ಚಿಕ್ಕ ಈರುಳ್ಳಿ ಇರುತ್ತಲ್ಲ, ಅದನ್ನು ಬಿಡಿಸ್ಬಿಟ್ಟು ಹೆಚ್ಚೋದು ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ಮೊದಲಿಗೆ ಸ್ವಲ್ಪ ಅದನ್ನು ಆ ಕಡೆ ಈ ಕಡೆ ಎರಡು ಕಡೆ ಕೊಯ್ಕೊಂಬಿಟ್ಟು ಸಿಪ್ಪೆ ಸುಲಿದಿಟ್ಬಿಟ್ರೆ ಆಮೇಲೆ ಹೆಚ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ. ನಮ್ಮಮ್ಮನ ಮನೇಲಿ ಈ ಥರ ವಿಡಿಯೋಸ್ ಯಾವಾಗಲೂ ಮಾಡಿರಲಿಲ್ಲ ನಾನು, ಇದೇ ಫಸ್ಟ್ ಮಾಡ್ತಾ ಇರೋದು. ಅಂದರೆ ಅಲ್ಲಿ ಯಾರೂ ಅಷ್ಟು ಕಂಫರ್ಟಾಗಿ ಇರೋಲ್ಲ, ವಿಡಿಯೋಗೆಲ್ಲ ಇಷ್ಟಪಡಲ್ಲ. ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ವಿಡಿಯೋ ಮಾಡಬೇಡ ಅಂತ ಹೇಳ್ತಿರ್ತಾರೆ. ನಮ್ಮಮ್ಮ ಒಂದು ಏನೂ ಅನ್ನಲ್ಲ, ವಿಡಿಯೋ ಮಾಡ್ಕೊ ಅಂತ ಹೇಳ್ ಹೇಳ್ತಿರುತ್ತೆ. ಹಾಗಾಗಿ ನಮ್ಮಮ್ಮ ಇದ್ದಾಗ ಮಾತ್ರ ವಿಡಿಯೋ ಮಾಡ್ಕೊತಾ ಇರ್ತೀನಿ. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ, ನಿಮ್ಮಪ್ಪ ಅಮ್ಮನ ತೋರಿಸಿ, ನಿಮ್ಮಪ್ಪ ಅಮ್ಮನ ತೋರಿಸಿ ಅಂತ. ನಿನ್ನೆ ವಿಡಿಯೋದಲ್ಲೆಲ್ಲ ತುಂಬ ಜನ ಕೇಳಿದ್ದೀರಾ, ನಿಮ್ಮಪ್ಪ ಅಮ್ಮನ ತೋರಿಸಿ, ನಿಮ್ಮ ಹಸ್ಬೆಂಡ್ ಅಪ್ಪ ಅಮ್ಮ ಇಲ್ಲವಲ್ಲ, ನಿಮ್ಮ ಅಪ್ಪ ಅಮ್ಮನ ತೋರಿಸಿ ಅಂತ ತುಂಬ ಜನ ಕೇಳ್ತಾಯಿದ್ರಿ, ಅವರೆಲ್ಲಿದ್ದಾರೆ ಏನು ಅಂತ. ಅವರು ಕೂಡ ನಮ್ಮೂರಲ್ಲೇ ಇರೋದು. ಅಂದರೆ ಅವ್ರು ಬೇರೆ ಮನೆಯಲ್ಲಿ ಇದ್ದಾರೆ, ನಾವು ಬೇರೆ ಮನೇಲಿದ್ದೀವಿ. ಇಬ್ಬರು ಕೂಡ ಬಾಡಿಗೆ ಮನೇಲೇ ಇದ್ದೀವಿ. ಅವರು ಇವಾಗ ಹೊಸ ಮನೆ ಕಟ್ತಾ ಇದ್ದಾರೆ, ನಾವು ಕೂಡ ಹೊಸ ಮನೆ ಕಟ್ತಾ ಇದ್ದೀವಿ.
ಇವಾಗ ಬಾಡಿಗೆ ಮನೆಯಲ್ಲೇ ಪೂಜೆ ಮಾಡ್ತಾ ಇರೋದು ಅವರು. ಇನ್ನೂ ಅವ್ರ ಸ್ವಂತ ಮನೆಗೆ ಅವರು ಕೂಡ ಹೋಗಿಲ್ಲ. ನಮ್ಮ ಅತ್ತಿಗೆ ಬೇರೆ ಡೆಲಿವರಿ ಆಗಿತ್ತಲ್ಲ, ಹಾಗಾಗಿ ನಮ್ಮ ಅತ್ತಿಗೆ ಬರೋವರೆಗೂ ಅಲ್ಲಿ ಪೂಜೆ ಏನೂ ಮಾಡಲ್ಲ. ನಮ್ಮ ಅತ್ತಿಗೆ ಮತ್ತು ನಮ್ಮ ಪಾಪುರೆಲ್ಲ ಬಂದಮೇಲೆ ಅಲ್ಲಿ ಮನೆ ಪೂಜೆ ಮಾಡಿಕೊಂಡು ಹೊಸ ಮನೆಗೆ ಹೋಗ್ತಾರೆ ಅವರು. ಅಲ್ಲಿವರೆಗೂ ಕಾಯ್ತಾರೆ. ನಾವು ನೋಡೋದು ನಾ ಸದ್ಯಕ್ಕೆ ನಿಲ್ಲಿಸಿದ್ದೀವಿ. ಅಮೌಂಟದು ಸ್ವಲ್ಪ ಸಾಲ್ಟೇಜ್ ಇರೋದ್ರಿಂದ ನಿಲ್ಲಿಸಿದ್ದೀವಿ. ಕೆಲಸ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆದಷ್ಟು ಬೇಗ. ಇವಾಗ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದ್ವಿ. ಸಂಜೆ ಆಗ್ತಾ ಬಂದಿತ್ತು. ಹಾಗಾಗಿ ಅಮ್ಮ ಮೆಣಸಿನ್ಕಾಯಿ ಒಣಗಾಕಿದ್ರು, ಒಣಮೆಣಸಿನ್ಕಾಯಿ. ಅದನ್ನು ತುಂಬಿಡ್ತೀನಿ ಫಸ್ಟು ಅಂತ ಹೇಳಿ ತುಂಬಿಡ್ತಾಯಿದ್ರು. ಅಂದರೆ ಕಸ ಎಲ್ಲ ಹೊಡ್ಕೋಬೇಕಾಗಿತ್ತಲ್ಲ ಸಂಜೆ ಟೈಮು. ಹಾಗಾಗಿ ಮನೇಲಿ ದೇವ್ರಿರೋದ್ರಿಂದ ತುಂಬ ಆದಷ್ಟು ನೀಟಾಗಿಯೇ ಇರೋಕ್ಕೆ ಪ್ರಯತ್ನ ಪಡ್ತಾರೆ. ನಮ್ಮಮ್ಮಗೆ ಮೈ ಮೇಲೆ ಕೂಡ ದೇವ್ರು ಬರುತ್ತೆ. ಒಂದು ಹನ್ನೆರಡು ವರ್ಷ ಆಯಿತು, ಒಂದು ಹನ್ನೆರಡು ಹದಿಮೂರು ವರ್ಷ ಆಯಿತು. ಅದನ್ನು ಯಾರು ನಂಬ್ತಾರೋ ಇಲ್ಲೋ ಗೊತ್ತಿಲ್ಲ, ನಾವಂತೂ ನಂಬೇ ನಂಬ್ತೀವಿ ದೇವರು. ಈ ಭೂಮಿ ಮೇಲೆ ನಾವು ಹುಟ್ಟಿದ್ದೀವಿ ಅಂತಂದರೆ ಅಲ್ಲಿ ದೇವ್ರೂ ಇದೆ, ದೆವ್ವನೂ ಇದೆ ಅಂತ ನಾನು ನಂಬ್ತೀನಿ. ಬಟ್ ಯಾರ್ಯಾರು ನಂಬ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ. ನನಗೆ ಮಾತ್ರ ದೇವ್ರ ಮೇಲೂ ನಂಬಿಕೆ ಇದೆ, ದೆವ್ವದ ಮೇಲೂ ನಂಬಿಕೆ ಇದೆ. ದೇವ್ರಿದ್ದಾನೆ ಅಂತಂದರೆ ದೆವ್ವನೂ ಇದೆ ಅಂತಲೇ ಅರ್ಥ. ನಾವು ಇವತ್ತು ಏನು ನಡೆಯುತ್ತೆ, ನಾವೆಲ್ಲಿರಬೇಕು, ಹೆಂಗಿರಬೇಕು, ಏನು ಮಾಡಬೇಕು ಅನ್ನೋದೆಲ್ಲ ಮುಂಚೆನೇ ಹಣೆ ಬರಹದಲ್ಲಿ ಬರೆದಿರುತ್ತೆ ಅಂತ ಹೇಳ್ತಾರೆ. ಅದನ್ನ ನಾನು ನಾನು ನಂಬ್ತೀನಿ. ಯಾಕಂದರೆ ಕೆಲವೊಂದು ಸಲ ನನ್ನ ಜೀವನದಲ್ಲಿ ಏನೇ ಒಂದು ನಾನು ಮಾಡಬೇಕಂತ ಅಂದ್ಕೊಂಡಿದ್ದು ಆಗದೇ ಇದ್ದಾಗ ಕೆಲವೊಂದು ಸಲ ನನಗೆ ಹಂಗೆ ಅನಿಸ್ತಿರುತ್ತೆ. ಕೆಲವೊಂದು ಆದಾಗೂ ಕೂಡ ಆ ಥರ ಅನಿಸಿರುತ್ತೆ. ಇವಾಗ ನೋಡ್ತಾ ಇರ್ಬೋದು, ನೀರು ಬಿಟ್ಬಿಟ್ಟಿದ್ರು, ಅವತ್ತೇ ನೀರು ಬಿಟ್ಟಿದ್ರು. ಹಿಂಗೆ ಏನಾದರೂ ಫಂಕ್ಷನ್ಗಳಿದ್ದಾಗೇ ಸ್ವಲ್ಪ ನೀರು ಬಿಡೋದೆಲ್ಲ ಜಾಸ್ತಿ, ಹಾಗಾಗಿ ಅವತ್ತು ಕೂಡ ನೀರು ಬಿಟ್ಟಿದ್ರು, ನೀರು ಹಿಡಿತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ತಮ್ಮ ಶಿವಮೊಗ್ಗದಿಂದ ದೇವ್ರುಗಳಿಗೆ ಹೂವಿನ ಮಾಲೆ ಎಲ್ಲ ತೊಗೊಂಬಂದು ಕೊಟ್ಟಿದ್ದ. ಅವು ಚೆಕ್ ಮಾಡಿ ಮಾಡಿ ಇಟ್ಟಿದ್ವಿ ನಾವು, ಎಲ್ಲ ಚೆನ್ನಾಗಿದ್ವು. ಸೇವಂತಿಗೆ ಹೂವು ಅದು. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ತುಂಬ ಚೆನ್ನಾಗಿತ್ತು. ಲಾಸ್ಟಲ್ಲಿ ತೋರಿಸ್ತೀನಿ ದೇವ್ರಿಗೆ ಹಾಕಿರೋದೆಲ್ಲ. ಇದರಲ್ಲಿ ಎರಡು ದಿನದ ವಿಡಿಯೋನ ಆ್ಯಡ್ ಮಾಡಿರೋದು ನಾನು. ಇಲ್ಲಿ ದೇವ್ರ ಸಾಮಾನೆಲ್ಲ ಅಮ್ಮ ಬೆಳಗಿಟ್ಟಿದ್ರು, ನಾಳೆಗೆ ಬೇಕು ಅಂತ. ಇದು ಹುಣ್ಣಿಮೆ ಹಿಂದಿನ ದಿನದ್ದು, ಹಿಂದಿನ ದಿನದ್ದು ನಾನು ನಿಮಗೆ ವಿಡಿಯೋ ತೋರಿಸ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು ದೇವರು, ಇದಿಷ್ಟು ದೇವರು. ನಾಳೆ ಪೂಜೆ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿರ್ತೀವಿ ಅಂತ ಹೇಳಿ. ಈಗ ನಮ್ಮಮ್ಮ ಕೂಡ ಸ್ನಾನ ಮಾಡ್ಕೊಂಡು ಬಂದರು. ಎಲ್ಲ ನಾನು ಬೇಳೆ ಎಲ್ಲ ಬೇಯಿಸ್ಕೊಂಡು ಅದನ್ನು ಮಿಕ್ಸಿಗೆಲ್ಲ ಹಾಕಿ ರುಬ್ಬಿ ಇಟ್ಟಿದ್ದೆ. ಮತ್ತು ಇದನ್ನು ಕೂಡ ಕಲಸಿಟ್ಟಿದ್ದೆ, ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೆ. ಈಗ ಅಮ್ಮ ಬಂದು ನಾನು ಉದ್ದು ಕೊಡ್ತಾಯಿದ್ದೀನಿ, ಅವ್ರು ತುಂಬ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವರೇ ನಮ್ಮಮ್ಮ. ಇವಾಗ ಹೊಸ್ದಾಗಿ ಏನಾದರೂ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಗೊತ್ತಿರಲ್ಲಲ್ಲ ನಿಮಗೆ, ಇವರೇ ನಮ್ಮಮ್ಮ. ಇದರಲ್ಲಿ ನಮ್ಮ ಅಪ್ಪನ ಕೂಡ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬ ಜನ ಕೇಳ್ತಾಯಿದ್ರೆ ಇದೊಂದು ಅವಕಾಶ ಸಿಕ್ಕಂಗಾಯಿತು ನನಗೆ ಅವ್ರನ್ನ ತೋರ್ಸೋಕ್ಕೆ. ಯಾಕಂದರೆ ಸುಮ್ಮ ಸುಮ್ಮನೆ ಕ್ಯಾಮ್ರಾ ಹಿಡಿದ್ಬಿಟ್ಟು ತೋರ್ಸೋಕ್ಕಾಗಲ್ಲ, ಹಾಗಾಗಿ ಈ ನಮ್ಮಮ್ಮನಾದರೆ ಅಮ್ಮ ನಾನು ವೀಡಿಯೋ ಮಾಡ್ಕೊತೀನಿ ಅಂಥೇಳಿ ಧೈರ್ಯವಾಗಿ ಮಾತಾಡ್ಬಿಡ್ತೀನಿ. ಅಂದರೆ ನಮ್ಮ ಅಪ್ಪಾಜಿ ಹತ್ರ ಅವ್ರ ಹತ್ರ ಮಾತಾಡೋಕ್ಕೆ ನನಗೆ ಅಷ್ಟು ಮುಜುಗರ ಅನಿಸುತ್ತೆ. ಅಂದರೆ ಯಾವಾಗಲೂ ನಾನು ಚಿಕ್ಕವಳಿರುವಾಗಿಂದನೂ ಅಷ್ಟೇ, ನಾನು ಅಂತಲ್ಲ ನಮ್ಮ ಅಮ್ಮ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ನಮ್ಮ ಅಪ್ಪಾಜಿ ಹತ್ರ ಮಾತಾಡೋಕ್ಕೆ ಸ್ವಲ್ಪ ಹಿಂದೆ ಇದು ಮಾಡ್ತಾರೆ. ಮತ್ತು ನನ್ನ ಅಣ್ಣ ತಮ್ಮರೆಲ್ಲ ಅವರೆಲ್ಲ ಈ ವಿಡಿಯೋದಲ್ಲಿ ಬರೋಕ್ಕೆ ಇಷ್ಟಪಡಲ್ಲ. ನನ್ನ ವಿಡಿಯೋಸ್ ಎಲ್ಲ ನೋಡ್ತಾರೆ, ಬಟ್ ಅವರು ಈ ವಿಡಿಯೋದಲ್ಲಿ ಬರೋಕ್ಕೆಲ್ಲ ಇಷ್ಟಪಡಲ್ಲ. ಹಾಗಾಗಿ ಜಾಸ್ತಿ ಯಾರನ್ನೂ ಫೋರ್ಸ್ ಮಾಡಿ ವಿಡಿಯೋದಲ್ಲಿ ಹಿಡಿಯೋಕ್ಕೆ ಹೋಗಲ್ಲ. ಇವರೇ ನಮ್ಮಮ್ಮ. ಈಗ ಮಾಡಿದ್ದೆಲ್ಲ ಆಯಿತು ಕರಿಗಡುಬು ನೋಡ್ತಾ ಇರ್ಬೋದು. ದೇವ್ರ ಎಡೆಗಷ್ಟೇ ಮಾಡ್ತಾ ಇರೋದು ಇದು. ಎಡೆಗೆ ನಾವು ಮನೇಲಿ ಈ ಥರ ಬೇಳೆ ಹಾಕ್ಬಿಟ್ಟು ಇದು ಮಾ ಕರಿಗಡುಬೆಲ್ಲ ಮಾಡಿ ಇಡ್ತೀವಿ. ಈ ಜನಗಳು ಬರ್ತಾರೆ ನಮ್ಮ ಮನೆಗೆ, ತುಂಬ ಜನಗಳು ಬರ್ತಾರೆ, ಅಂದರೆ ಭಕ್ತರು. ಅವರೇ ಸಾಮಾನೆಲ್ಲ ತೊಗೊಂಬಂದ್ಬಿಟ್ಟು ಅವರೇ ಅಡುಗೆ ಮಾಡಿ ಎಲ್ಲ ಮಾಡಿ ಊಟಕ್ಕೆ ಬಡಿಸ್ತಾರೆ. ಅದೊಂದು ಪದ್ಧತಿ ನಮ್ಮ ಮನೇಲಿ ಯಾವಾಗಲೂ ನಡ್ಕೊಂಬಂದಿದೆ. ಯಾ ಏನೇ ಶ್ರಾವಣದಲ್ಲಾದರೂ ಅಷ್ಟೇ, ಯಾವಾಗಾದರೂ ಅಷ್ಟೇ, ಜನಗಳು ಅವರೇ ರೇಷನ್ ಎಲ್ಲ ತೊಗೊಂಬಂದು ಕೊಟ್ಟು ಅಡುಗೆ ಎಲ್ಲ ಮಾಡಿಬಿಟ್ಟು ಒಂದಿಷ್ಟು ಜನಕ್ಕೆ ಊಟ ಅಂತ ಮಾಡಿಸ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ತಂದು ಕೊಟ್ಟಿದ್ರು ರೇಷನ್. ಇದೆಲ್ಲ ಬೇರೆಯವರು ತಂದು ಕೊಟ್ಟಿರೋದು. ಅಂದರೆ ನಮ್ಮ ಮನೆ ದೇವರಿಗೆಲ್ಲ ಬರ್ತಾರಲ್ಲ, ಅವರಿಗೆಲ್ಲ ಒಳ್ಳೇದಾಗಿದ್ದಲ್ಲ, ಬೇಡ್ಕೊಂಡಿರ್ತಾರಲ್ಲ, ನಮ್ಗೆ ಒಳ್ಳೇದಾದರೆ ನಾವು ಈ ಥರ ಮಾಡಿಸ್ತೀವಿ, ಈ ಥರ ಹಿಂಗೆ ಮಾಡ್ತೀವಿ ಅಂತ ಬೇಡ್ಕೊಂಡಿರ್ತಾರಲ್ಲ, ಅವರು ಈ ಥರದ್ದು ಸಾಮಾನೆಲ್ಲ ತಂದು ಕೊಟ್ಟಿದ್ದರು. ನೋಡ್ತಾ ಇರ್ಬೋದು, ಎಲ್ಲ ಥರದ್ದು ಸಾಮಾನನ್ನು ತೊಗೊಂಬಂದಿದ್ರು. ಏನೇನು ಮಾಡಬೇಕು ಐಟಮ್ಸು ಅದೆಲ್ಲದಕ್ಕೂ ಸಾಮಾನು ತೊಗೊಂಬಂದಿದ್ರು. ಮತ್ತು ಅವತ್ತು ನೈಟೇ ಒಂದು ಏಳು ಗಂಟೆಯಿಂದ ಹಿಡಿದು ರಾತ್ರಿ ಹತ್ತು ಒಂದು ಗಂಟೆ ಎರಡು ಗಂಟೆ ತನಕನೂ ಅವತ್ತು ಅಡುಗೆ ಮಾಡಿದ್ದಾರೆ. ನಾನು ಅಲ್ಲಿ ತನಕ ಇರಲಿಲ್ಲ, ನಮ್ಮಮ್ಮನ ಮನೇಲಿ ಒಂದು ಹತ್ತುವರೆ ಹನ್ನೊಂದು ಗಂಟೆ ತನಕ ಇದ್ದೆ ಅಷ್ಟೇ. ಅದಾದಮೇಲೆ ನಾನು ಮನೆಗೆ ಬಂದೆ. ಪಾಪ ಎಲ್ಲ ಅವರೇ ಮಾಡಿಬಿಟ್ಟು ಎಲ್ಲ ಪಾತ್ರೆಗಳನ್ನೂ ಅವರೇ ತೊಳೆದು ಎಲ್ಲ ಇಟ್ಟೋಗಿದ್ರು. ಅಂದರೆ ನಮ್ಮ ಮನೆ ಪೂಜೆಗೆ ಬರ್ತಾರಲ್ಲ ಭಕ್ತರು, ಅವರು ಅವರೇ ಮಾಡೋದೆಲ್ಲ. ನನಗಂತೂ ತುಂಬ ಖುಷಿ ಆಗುತ್ತೆ. ನಮ್ಮ ಮನೇಲಿ ಏನೇ ಫಂಕ್ಷನ್ ಇದ್ದರೂ ಅಷ್ಟೇ, ದೇವ್ರದ್ದು ಏನಾದರೂ ಕಾರ್ಯ ಇತ್ತು ಅಂದರೆ ಹೊರಗಿನ ಜನನೇ ಬಂದು ಮಾಡ್ತಾರೆ. ನಮ್ಗೆ ಏನೋ ಪ್ರಾಬ್ಲಮ್ ಅಂತ ಏನೂ ಅನಿಸಲ್ಲ. ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಕೆಲಸ ಮಾಡಬೇಕು ಆ ಥರದ್ದೇನೂ ಇಲ್ಲ. ಹೊರಗಿನ ಜನಗಳೇ ಬಂದು ಭಕ್ತರು ಬಂದು ಮಾಡ್ತಾರೆ. ನೋಡ್ತಿರ್ಬೋದು, ಎಲ್ಲ ಥರದ ಐಟಮ್ಸು ಕೊಟ್ಟು ಕಳ್ಸ್ಯಾರೆ. ಒಂದು ಈ ಥರದ್ದು ಐಟಮ್ಸ್ ಇಲ್ಲ, ನಾವು ದುಡ್ಡು ಕೊಟ್ಟು ತರಿಸ್ಬೇಕು ಈ ಥರದ್ದು ಐಟಮ್ಮು ಅಂತ ಏನಿಲ್ಲ. ಆವಾಗಲೇ ನಾವು ಕರಿಗಡುಬು ಮಾಡಿದ್ವಲ್ಲ, ಅದು ಅಷ್ಟೇ, ಅದನ್ನು ಬೇರೆಯವರೇ ಕೊಟ್ಟಿರೋದು. ಬೇಳೆ, ಬೆಲ್ಲ, ಮೈದಾ, ಎಣ್ಣೆ ಪ್ರತಿಯೊಂದನ್ನು ಕೂಡ ಅವರೇ ಕೊಟ್ಟಿರೋದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಹೇಳಿದ್ನಲ್ಲ ಸಂಜೆ ಬಂದಿದ್ದರು ಅಡುಗೆ ಮಾಡೋಕ್ಕೆ ಅಂತ, ಬೂಂದಿ ಮಾಡ್ತಾಯಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿಬಿಟ್ಟು. ಈ ಥರ ವರ ಮಾಡ್ತಾಯಿರ್ತಾರೆ ಅವಾಗವಾಗ. ಅವಾಗೆಲ್ಲ ಭಟ್ರನ್ನ ಹಚ್ಚಿಸ್ಬಿಟ್ಟು ಅಡುಗೆ ಮಾಡಿಸ್ತಾಯಿದ್ವಿ ನಾವು. ಇತ್ತೀಚೆಗೆ ಭಟ್ರನ್ನೆಲ್ಲ ಬಿಟ್ಟು ಈಗ ಇವರೇ ಮಾಡ್ತಾಯಿದ್ದಾರೆ.
ಅಡುಗೆ ಮಾಡೋಕ್ಕೆ ಬರೋರು ಇರ್ತಾರಲ್ಲ ಭಕ್ತರು ಕೆಲವೊಬ್ಬರು, ಅವರು ಮಾಡ್ತಾಯಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಎಲ್ಲ ಐಟಮ್ ಕೂಡ ತುಂಬ ಚೆನ್ನಾಗಿ ರುಚಿಯಾಗಿ ಬಂದಿತ್ತು. ದೇವ್ರ ಪ್ರಸಾದ ಹೇಗೆ ಮಾಡಿದ್ರೂ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ತಾರಲ್ಲ, ಅದು ನಿಜಾನೇ. ನಾವು ಹೆಂಗೆ ಮಾಡಿದ್ರೂ ದೇವ್ರದ್ದು ಪ್ರಸಾದ ಅಂತ ಅಂದ್ಕೊಂಡು ಅದನ್ನು ತಿಂದರೆ ಅದರಲ್ಲಿ ಸಿಗೋ ರುಚಿನೇ ಬೇರೆ ಥರ ಇರುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಇವಾಗ ಬೂಂದ್ಯಾ ಮಾಡ್ತಾಯಿದ್ದಾರೆ, ಮತ್ತು ಇಲ್ಲಿ ಖಾರ ಕೂಡ ಮಾಡಿದರು, ಅದನ್ನು ಹಾಕಿ ಕಲಿಸ್ತಿದ್ದಾರೆ, ನೋಡ್ತಾ ಇರ್ಬೋದು. ಇದು ಖಾರ, ಬೂಂದ್ಯಾ ಮತ್ತು ಪಲ್ ಮುಳ್ಗಾಯಿ ಪಲ್ಯ, ಅನ್ನ, ಸಾಂಬಾರು, ಪಾಯಸ, ಇಷ್ಟು ಐಟಮ್ ಮಾಡಿದರು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿಯಾಯಿತು. ನೋಡಿ, ನಮ್ಮ ಮನೆ ಹಿಂದ್ಗಡೆ ಈ ಥರ ಒಲೆ, ಪಾತ್ರೆಗಳ ಸಮೇತ ಅವರೇ ತೊಗೊಂಬಂದಿದ್ರು. ಅಡುಗೆ ಮಾಡೋದಕ್ಕೆ ಪಾತ್ರೆಗಳೆಲ್ಲ ಅವರೇ ತೊಗೊಂಬಂದಿದ್ರು. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಅವರೇ ತೊಗೊಂಬಂದಿದ್ರು, ಅವರೇ ಅಡುಗೆ ಮಾಡಿದ್ರು. ಇದು ಬಂದು ನೆಕ್ಸ್ಟ್ ಡೇ ನೋಡ್ತಾ ಇರ್ಬೋದು. ಇದು ಮಾರನೇ ದಿನ ನಾನು ನಮ್ಮನೇಲೆಲ್ಲ ಪೂಜೆ ಮುಗಿಸಿ ಹೋಗೋಷ್ಟರೊಳಗೆ ಲೇಟ್ ಆಗಿಬಿಡ್ತು. ನಮ್ಮನೇದೇನೋ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು, ಇಲ್ಲಿಂದ ಹೋಗೋಷ್ಟ್ರೊಳಗೇನು ಲೇಟ್ ಆಗಿಬಿಡ್ತು. ಹಂಗಾಗಿ ಈ ದೇವರಿಗೆ ಏನು ನೋಡ್ತಾ ಇರ್ಬೋದು, ಈ ಸೀರೆಗಳು ಕೂಡ ಭಕ್ತರೇ ತೊಗೊಂಬಂದಿರೋದು. ಎಲ್ಲ ಭಕ್ತರು ಸೇರಿಬಿಟ್ಟು ಸೀರೆ ಐದು ಸೀರೆಗಳನ್ನ ತೊಗೊಂಬಂದಿದ್ದಾರೆ. ನಮ್ಮಮ್ಮ ವೇರ್ ಮಾಡಿದಾರಲ್ಲ ಆ ಸ್ಯಾರಿನೂ ಅಷ್ಟೇ ಭಕ್ತರೇ ಕೊಡಿಸಿರೋದು. ಇವಾಗ ಇದು ಮಡಿಸ್ತಾ ಇದ್ದಾರಲ್ಲ ಈ ಸೀರೆನೂ ಭಕ್ತರೇ ಕೊಡಿಸಿರೋದು. ಎಲ್ಲನೂ ಭಕ್ತರೇ ಮಾಡೋದಲ್ಲಿ ಅಷ್ಟು ಚೆನ್ನಾಗಿ ನಡೆಯುತ್ತೆ ಅಲ್ಲಿ. ಇದು ಅಂದರೆ ಜನಗಳದ್ದು ನಂಬಿಕೆ, ಕೆಲವೊಬ್ಬರು ನಂಬಿ ಮಾಡ್ತಾರೆ, ಇನ್ನು ಕೆಲವೊಬ್ಬರು ನಂಬೋದಿಲ್ಲ. ಏನು ಮಾಡೋಕ್ಕಾಗಲ್ಲ, ಅವರವ್ರ ಇಚ್ಛೆ ಅದು. ಒಬ್ಬೊಬ್ಬರಿಗೆ ನಂಬಿಕೆ ಇರುತ್ತೆ, ಒಬ್ಬ ಕೆಲವೊಬ್ಬರಿಗೆ ನಂಬಿಕೆ ಇರಲ್ಲ ಅಲ್ವಾ? ಎಲ್ಲ ಅವರವ್ರ ಇಚ್ಛೆ ಅದು. ಇದು ಒಂದು ಸೀರೆ ಆಯ್ತಲ್ಲ, ಐದು ಐದು ಸೀರೆ, ಯಾಕಂದರೆ ಐದು ದೇವರಿದಾವಲ್ಲ, ಹಾಗಾಗಿ ಐದು ಸೀರೆ. ಇದು ಎರಡನೇ ಸೀರೆ ಮಡಚ್ತಾ ಇದ್ದಾರೆ. ಸೀರೆಗಳು ಮಾತ್ರ ತುಂಬ ಚೆನ್ನಾಗಿರ್ತವೆ. ಪ್ರತಿ ಸಲನೂ ಅಷ್ಟೇ, ಶ್ರಾವಣದಲ್ಲೂ ಸೀರೆ ತರ್ತಾರೆ, ಪ್ರತಿ ಹುಣ್ಣಿಮೆಗೂ ಸೀರೆ ತೊಗೊಂಬರ್ತಾರೆ. ಬೇಡ್ಕೊಂಡಿರ್ತಾರಲ್ಲ, ಬೇಡ್ಕೊಂಡವರೆಲ್ಲ ಸೀರೆ ತೊಗೊಂಬರ್ತಾರೆ. ಮತ್ತು ಯಾರಿಗಾದರೂ ಮಕ್ಕಳಾಗಿರಲ್ಲ ಅಲ್ವ, ಮಕ್ಕಳಾಗದೇ ಇರೋರು ಕೂಡ ಬೇಡ್ಕೊಂಡು ನಾವು ತೊಟ್ಲು ತರ್ತೀವಿ ಅಂತ ತೊಟ್ಲು ಕೂಡ ಕಟ್ಟಿದ್ದಾರೆ, ಬೆಳ್ಳಿ ತೊಟ್ಲು. ತುಂಬ ಚೆನ್ನಾಗಿ ನಡೆಯುತ್ತೆ ಅಲ್ಲೆಲ್ಲ. ಹೇಳಿದ್ನಲ್ಲ, ಎಲ್ಲದಕ್ಕೂ ನಂಬಿಕೆ ಮುಖ್ಯ ಅಂತ. ಯಾವುದಕ್ಕೆ ಆಗಲಿ ನಾವು ಏನೇ ಒಂದು ಕೆಲಸ ಆದ್ರೂ ಅಷ್ಟೇ, ಅದ್ರ ಮೇಲೆ ನಂಬಿಕೆ ಇಟ್ಟು ಶ್ರದ್ಧೆ ಇಟ್ಟು ಮಾಡಿದರೆ ಆ ಕೆಲಸ ಪೂರ್ಣ ಆಗದೆ ಯಾವತ್ತೂ ಬಿಡಲ್ಲ. ಅದು ನಾನು ಅಂದ್ಕೊಂಡಿರೋ ಪ್ರಕಾರ ಅದು ನಿಜಾನೇ. ನೋಡಿ, ಕೆಲವೊಬ್ಬರು ಈ ಥರದ ಸೀರೆನೂ ತರ್ತಾರೆ, ಅಂದರೆ ಒಳ್ಳೆ ಸ್ವಲ್ಪ ಅನುಕೂಲದಲ್ಲಿರೋವಂಥವ್ರು ಒಳ್ಳೆ ಸೀರೆ ತೊಗೊಂಬರ್ತಾರೆ, ಸ್ವಲ್ಪ ಬಡವರಿದ್ದರು ಬಡವ್ರ ಥರದ ಥರದ ಸೀರೆ ತೊಗೊಂಬರ್ತಾರೆ. ಈಗ ನೋಡ್ತಾ ಇರ್ಬೋದು, ಇದು ಬಂದು ನಮ್ಮಪ್ಪ ನಮ್ಮಮ್ಮ ನೋಡ್ತಾ ಇರ್ಬೋದು. ತುಂಬ ಜನ ಕೇಳ್ತಾಯಿದ್ರಿ ನಿಮ್ಮ ಅಪ್ಪ ಅಮ್ಮನ ತೋರಿಸಿ ಅಂತ. ಇವರೇ ನಮ್ಮಪ್ಪ ಅಮ್ಮ. ಇವತ್ತು ಮುತ್ತೈದೆ ಹುಣ್ಣಿಮೆ ಆಗಿರೋದ್ರಿಂದ ಮುತ್ತೈದೆತನ ಪಡ್ಕೊಬೇಕು ಅಂತ ನಮ್ಮಮ್ಮನ ಮೇಲೆ ದೇವ್ರು ಬರುತ್ತಲ್ಲ, ಹಾಗಾಗಿ ಈ ಥರದ್ದು ಶಾಸ್ತ್ರ ಎಲ್ಲ ಮಾಡ್ತಾರೆ ಅವತ್ತಿನ ದಿವಸ. ನಮ್ಮಮ್ಮನ ತವ್ರ ಮನೆಯಿಂದನೂ ಕೂಡ ತಗೊಂಬರ್ತಾರೆ, ಮತ್ತು ಅಲ್ಲಿರೋ ಭಕ್ತರು ಕೂಡ ತಗೊಂಬರ್ತಾರೆ, ಉಡಿ ತುಂಬ್ತಾರೆ. ನನಗಂತೂ ತುಂಬ ಖುಷಿಯಾಗುತ್ತೆ ಈ ಥರದ್ದೆಲ್ಲ ನೋಡೋದಕ್ಕೆ. ತುಂಬ ಪುಣ್ಯ ಮಾಡಿರಬೇಕು, ಈ ಥರ ಯಾರಿಗೂ ಸಿಗಲ್ಲ ಅಲ್ವಾ.
ಅವತ್ತಿನ ದಿನ ಐದು ಜನದ ಹತ್ರ ಆರತಿ ಬೆಳೆಸ್ಕೊಂಡು, ಈ ಥರ ಉಡಿ ತುಂಬಿಸ್ಕೊಂಡು, ಅರಿಶಿನ ಕುಂಕುಮ ಹಚ್ಚಿಸ್ಕೊಂಡು, ನನ್ನ ಮುತ್ತೈದೆತನ ಗಟ್ಟಿ ಇರಲಿ ಅಂತ. ಯಾರಿಗೂ ಈ ಥರದ್ದು ಸಿಗೋದಿಲ್ಲ, ಅದು ನಮ್ಮಮ್ಮಂಗೆ ಸಿಕ್ಕಿದೆ. ಪ್ರತಿ ವರ್ಷವೂ ಈ ಥರ ಮಾಡ್ತಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ. ಈ ಥರ ಮಾಡಿಸ್ಕೊಳ್ಳೋದಕ್ಕೂ ಪುಣ್ಯ ಮಾಡಿರಬೇಕು. ಗಂಡ ಹೆಂಡತಿ ಇಬ್ಬರ ಜೊತೆ ಕೂತ್ಕೊಂಡು ಐದು ಜನದ ಹತ್ರನೂ ಈ ಥರ ಆರತಿ ಮಾಡಿಸ್ಕೊಂಡು, ಎಲ್ಲ ಉಡಿ ಎಲ್ಲ ತುಂಬಿಸ್ಕೊಂಡು ಈ ಥರ ಮಾಡ್ತಾರೆ. ನನಗಂತೂ ತುಂಬ ಇಷ್ಟ ಈ ಥರ ಮಾಡೋದು. ಇವರೇ ನಮ್ಮ ಅಪ್ಪ ಅಮ್ಮ. ಈಗ ನಾನು ಊಟಕ್ಕೆ ಕೂತ್ಕೊಂಡೆ. ತುಂಬ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಹಾಗಾಗಿ ಊಟಕ್ಕೆ ಕೂತ್ಕೊಂಡೆ. ಅನ್ನ ಸಾಂಬಾರೆಲ್ಲ ಅಷ್ಟೇ ಹಾಕ್ಕೊಂಡು ಊಟ ಮಾಡಿದೆ ನಾನು. ಈಗ ನೋಡ್ತಾ ಇರ್ಬೋದು, ದೇವ್ರದ್ದು ಅಲಂಕಾರ ಈ ಥರ ಆಗಿದೆ. ಇದು ಸಂಜೆ ಮಾಡಿದೆ ವಿಡಿಯೋ. ಅಂದರೆ ತುಂಬ ಜನ ಇದ್ದರು, ಪೂಜೆ ಎಲ್ಲ ಮಾಡೋದಿತ್ತು, ಎಲ್ಲರನ್ನೂ ತೋರ್ಸೋಕೆ ಹೋಗಿಲ್ಲ. ಅಂದರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲ ಊರು ಹೋದ್ಮೇಲೆ ಇದನ್ನು ವಿಡಿಯೋ ಮಾಡಿರೋದು. ನೋಡಿ, ದೇವ್ರಿಗೆ ಈ ಥರ ಅಲಂಕಾರ ಮಾಡಿದ್ದಾರೆ. ನಮ್ಮನೆ ದೇವ್ರ ಪೂಜೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ ಪ್ಲೀಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಪ್ರತಿ ಸಲನೂ ಅಷ್ಟೇ. ಎಲ್ಲ ಭಕ್ತರೇ ಮಾಡೋದು, ರೆಡಿ ಕೂಡ ಭಕ್ತರೇ ಮಾಡೋದು. ನೋಡ್ತಾ ಇರ್ಬೋದು ನೀವು. ಈಗ ನಿನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಅಕ್ಷತಾ ಅನ್ನೋರು, ನಮ್ಮದು ಬರ್ತಡೇ ಇದೆ ವಿಶ್ ಮಾಡಿ ಅಂತ. Wish you happy birthday Akshata ಅವರೇ. ನೂರು ಕಾಲ ಸುಖವಾಗಿ ಸಂತೋಷವಾಗಿ ಚೆನ್ನಾಗಿ ಬಾಳಿ ಅಂತ ಕೇಳ್ಕೊಳ್ತೀನಿ. ತುಂಬ ನಾಳೆ ನನ್ನ ಹೆಸರು ಹೇಳ್ಬಿಟ್ಟು ವಿಶ್ ಮಾಡಿ ಅಂದಿದ್ರಿ. ನೋಡಿ ಅಕ್ಷತಾ ಅವರೇ, ನಿಮ್ಮ ಹೆಸರು ಹೇಳ್ಬಿಟ್ಟು ವಿಶ್ ಮಾಡಿದ್ದೀನಿ. Thanks for watching.